ಅಲ್ಲಿ ಯಾರು ನಿಂತಿರೋದು? ಓ, ನಿಂಗೆ ಅಲ್ವಾ, ನಿಂಗೆ. ಹಾಂ ಹಾಂ, ಬಟ್ಟೆ ಒಗ್ದಾಕ್ತವಳೆ, ಯಾರೂ ಇಲ್ಲ ಅನ್ನೋ. ಯಾರೂ ಇಲ್ಲ, ಒಳ್ಳೆ ಸಮಯ, ಹೋಗಿ ನಿಂಗೆ ಜೊತೆ ಒಂದು ನಾಲ್ಕು ಮಾತಾಡ್ತೀನಿ ಇರು. ನಿಂಗವ್ವ, ನಿಂಗವ್ವ, ಯಾವನ್ ಮಾಡ್ತಿದೀಯ ನಿಂಗವ್ವ?
ಓ ಗೌಡ್ರೆ, ನಮಸ್ಕಾರ ಗೌಡ್ರೆ. ಏನು ಈ ಕಡೆ?
ಯಾವನೂ ಇಲ್ಲ ನಿಂಗವ್ವ, ಕಂಡಲ್ಲ ನೀನು, ಹಂಗೆ ಮಾತಾಡ್ಸೋಣ ಅಂತ ಬಂದೆ. ನಿನ್ನ ಗಂಡ ಇನ್ನು ಯಾವಾಗ ಬಿಡ್ತಾರಂತೆ ಜೈಲಿಗೆ, ಜೈಲಿಂದ?
ಅಯ್ಯೋ, ಗೊತ್ತಿಲ್ಲ ಗೌಡ್ರೆ, ಅದು ಯಾವಾಗ ಬಿಟ್ಟು ಕಳಿಸ್ತಾರೋ ಯಾವಾಗ ಏನೋ, ನನಗೆ ಏನು ಗೊತ್ತು, ನಂಗೆ ಅದೆಲ್ಲ ಗೊತ್ತಾಗಕ್ಕಿಲ್ಲ ಗೌಡ್ರೆ. ನನ್ನ ಗಂಡ ಬಂದಾಗಲೇ ನನಗೂ ಗೊತ್ತಾಗೋದು ವಿಷಯ.
ಹಂಗಾರೆ ನಿನ್ನ ಗಂಡ ನೀನು ನೋಡೋಕೆ ಹೋಗೇ ಇಲ್ಲ ಅನ್ನೋ ಒಂದ್ಕಿತನು ಜೈಲ್ ಕಡೆ?
ಇಲ್ಲ ಗೌಡ್ರೆ, ಇಲ್ಲ, ನಂಗೆ ಅದೆಲ್ಲ ಅಲ್ಲೆಲ್ಲ ಹೆಂಗೆ ಹೋಗೋದು ಏನು ಅದೆಲ್ಲ ಗೊತ್ತಿಲ್ಲ ಗೌಡ್ರೆ, ನನಗೆ ಗೊತ್ತಾಗಕ್ಕಿಲ್ಲ, ಅದಕ್ಕೆ ನಾನು ಹೋಗಿಲ್ಲ ಗೌಡ್ರೆ.
ಹಾಂ, ಬಿಡು ಬಿಡು. ಅಲ್ಲ, ಅವನ ಕೈ ಕಾಲು ಕತ್ತರಿಸುವಾಗ ಅವನೇ ಅಂತ ಹೇಳಿದ ಮೇಲಿಂದ ಇನ್ನು ಇವಾಗ ಬಿಡೋ ಮಾತಿರೋದಿಲ್ಲ. ಬಿಡು ಎಸಟಕ. ಪಾಪ ನೀನು ಒಬ್ಳೆ ಯಾವಾಗೂ ಇದ್ದು ಇದ್ದು ನಿಂಗೂ ಬೇಜಾರಾಯ್ತದ ಏನೋ ಪಾಪ. ಹಿಂದಿಲ್ಲ ಮುಂದಿಲ್ಲ ಯಾರೂ ಇಲ್ಲ. ಹಾಂ.
ಏನು ಮಾಡೋಣ ಗೌಡ್ರೆ, ಹಾಂ, ಯಾರೂ ಹಿಂದಿಲ್ಲ ಮುಂದಿಲ್ಲ, ಹೆಂಗೋ ನಮ್ಮವ್ವ ಒಂದಿರೋದಕ್ಕೆ ಬಂದೈತೆ, ನಮ್ಮವ್ವ ಐತೆ ಜೊತೆಗೆ, ನಮ್ಮವ್ವ ಬಂದದೆ, ನಮ್ಮವ್ವನ ಜೊತೆ ಇದ್ದೀನಿ ಗೌಡ್ರೆ.
ಓ ಓ, ನಿಮ್ಮವ್ವ ಬಂದದ? ಹ್ಞೂ, ಇರಲಿ ಇರಲಿ. ನಿಮ್ಮವ್ವ ಚಂದಾಗದ?
ಹ್ಞೂ ಗೌಡ್ರೆ, ನಮ್ಮವ್ವ ಚಂದಾಗೈತೆ.
ಎಲ್ಲಿ ಕಾಣಿಸ್ತಾನೆ ಇಲ್ಲ?
ಏ ಹಿಂಗೆ ಬೇಜಾರು ಅಂತ ಹೇಳಿ ಹಿಂಗೆ ಮಾತಾಡ್ಕೊಂಡು ಅದೇ ಇಲ್ಲಿ ಓಡಾಡ್ಕೊಂಡು ಬರ್ತದೆ ಸುಮ್ಕೆ, ಬೆಳಗಿನ ಸಂಜೆ ತನಕ ಸುಮ್ಕೆ ಬೇಜಾರು ನಮ್ಮ ಅವಂಗುವೆ. ಹಂಗೆ ತಾರಾಡ್ಕೊಂಡು ಬರ್ತೀನವ ಅಂತ ಹೇಳಿ ಇವಾಗ ಹಿಂಗೋಯ್ತು.
ಓ ಹಂಗ, ಹಾಂ, ಇರಲಿ ಬಿಡು, ಇರಲಿ ಇರಲಿ.
ಮತ್ತಿನ್ನೇನು ಗೌಡ್ರೆ, ಯಾವತ್ತೂ ಇಲ್ದೇ ಇರೋದು ಈ ಕಡೆಗೆ ದಾರಿ ಹಿಡ್ಕೊಂಡು ಬಂದಿದ್ದೀರಾ, ಏನಿಸಿ ಅಂತ ಗೊತ್ತಾಗ್ಲಿಲ್ಲ, ಏನೋ ನಮ್ಮನೇನೆ ಹುಡ್ಕೊಂಡು ಬಂದಿರಂಗಿದ್ದೀರಾ.
ಹ್ಞೂ, ಕಳ್ಳಿ ಕಳ್ಳಿ.
ಗೌಡ್ರೆ, ಅವರು ಎಲ್ಲರೂ ಚಂದಕವ್ರ ಗೌಡ್ರೆ?
ಹ್ಞೂ ಹ್ಞೂ, ಚಂದಾಗವ್ರೆ ಚಂದಾಗವ್ರೆ, ಎಲ್ಲರೂ ಚಂದಾಗವ್ರೆ. ನೀನು ಹೆಂಗಿದ್ಯಾ?
ನೋಡಿ ಗೌಡ್ರೆ, ನಾ ಹಿಂಗಿದ್ದೀನಿ, ಏನು ಮಾಡೋಣ?
ಅದು ಸರಿ ನಿಂಗವ್ವ, ಹೆಂಗೆ ಹೇಳೋಣ ಅಂತಲೇ ಗೊತ್ತಾಯ್ತಿಲ್ಲ.
ಅದು ಏನು ಹೇಳಿ ಗೌಡ್ರೆ, ಇರಲಿ, ನನ್ನ ಹತ್ರ ಹೇಳೋದಕ್ಕೆ ಯಾಕೆ ಹಿಂಗೆ ಏನು ಆಗಕ್ಕಿಲ್ಲ, ಹೇಳಿ ಗೌಡ್ರೆ, ಏನಿದ್ರೆ ಹೇಳ್ರಿ.
ಅಲ್ಲ ನಿಂಗವ್ವ, ಹೆಂಗೂ ನೀನು ಒಬ್ಬಳೇ ಇರ್ತೀಯ, ಗಂಡ ಇಲ್ಲ, ಏನು ನಿಂಗೂ ಸ್ಯಾನೆ ಬೇಜಾರಾಗ್ತಾ ಇರ್ತದೆ ಒಂಟಿ ಇದ್ದು ಇದ್ದು. ಏನಂದರೆ ನಿಂಗೂ ನೋಡು, ಯೋಚನೆ ಮಾಡ್ಕೊ, ನಂದೇನು ಬಲವಂತ ಇಲ್ಲ ಅಲ್ಲ, ನಿನಗೂ ನಿನ್ನ ಗಂಡ ಇಲ್ಲ, ನನಗೂ ಗೊತ್ತಲ್ಲ, ಅವಳಂಥವಳನ್ನ ಕಟ್ಕೊಂಡು
ಅಲ್ಲ ಅಲ್ಲ, ಏನು ಹೇಳ್ತಿದ್ದೀರಾ ಗೌಡ್ರೆ? ನಂಗೆ ಅರ್ಥ ಆಗಲಿಲ್ಲ.
ಅಲ್ಲೇ ಅಲ್ಲೇ, ಅದರಲ್ಲಿ ಅರ್ಥ ಆಗೋದು ಏನೈತೆ ನಿಂಗು? ಅಲ್ಲ ನೋಡು, ನಿಂಗೂ ಗಂಡ ಇಲ್ಲ, ಅವನು ಸರಿ ಇಲ್ಲ. ನೀನು ಮನ್ಸು ಮಾಡಿದ್ರೆ ನೀನು ಮಹಾರಾಣಿ ಥರ ನೋಡ್ಕೋತೀನಿ. ರಾಣಿ ಮಹಾರಾಣಿ ಥರ ಏನು ಬೇಕು, ಒಡವೆ, ವಸ್ತ್ರ, ದುಡ್ಡು, ಕಾಸು ಯಾವುದ್ರಲ್ಲೂ ಕಮ್ಮಿ ಆಗಂಗಿಲ್ಲ. ಹಂಗೆ ನೋಡ್ಕೊಂತೀನಿ. ನೀನು ಮನ್ಸು ಮಾಡಬೇಕು.
ಅಲ್ಲ ಅಲ್ಲ, ಏನಾಗ್ತೈತಿ ಇಲ್ಲಿ? ಅಲ್ಲ, ಏನು ಹೇಳ್ತಾ ಇದ್ದೀರಾ ಗೌಡ್ರೆ ನೀವು? ಅಲ್ಲ, ಏನು ಹೇಳ್ತಿದ್ದೀರಾ ಅಂತ ಏನಾರ ಜ್ಞಾನ ಗೀನ ಐತಾ ಗೌಡ್ರೆ? ಅಲ್ಲ, ನಾನು ಒಂಟಿ ಹೆಣ್ಣು ಅಂತ ಹೇಳ್ಬಿಟ್ಟು ನೀವೆಲ್ಲ ಹಿಂಗೆ ನೋಡಿ ಗೌಡ್ರೆ, ಇದೆಲ್ಲ ಚಂದಕ್ಕಿಲ್ಲ. ನೀವು ಊರಿಗೆ ದೊಡ್ಡವ್ರು ಇರ್ಬೋದು, ನೀವು ಹತ್ರ ದುಡ್ಡು ಕಾಸು ಇರ್ಬೋದು, ನೀವು ಶ್ರೀಮಂತರೇ ಇರ್ಬೋದು, ನೀವು ಹೆಂಗಾನ ಇರ್ಬೋದು. ಆದರೆ ನೋಡಿ, ನನ್ನ ಹತ್ರ ಇವೆಲ್ಲ ನನಗೆ ಇಷ್ಟ ಆಗಲ್ಲ. ನೀವು ಹಿಂಗೆ ನಡ್ಕೊಳೋದು. ನಾನು ನಿಮ್ಮ ಮೇಲೆ ಭಾಳ ಗೌರವ ಇಟ್ಕೊಂಡಿದ್ದೆ ಗೌಡ್ರೆ, ನೀವು ಗೌರವ ಕಳ್ಕೊಂಬಿಟ್ರಿ ಇವತ್ತು. ನಾನು ನಿಮ್ಮ ಮೇಲೆ ಸ್ಯಾನೆ ಗೌರವ ಇಟ್ಕೊಂಡಿದ್ರೆ. ಅಲ್ಲ, ಬಂಗಾರದಂಗೆ ಹೆಂಡ್ತಿ ಐತಿ ರಂಗಕ್ಕಯ್ಯ, ಬಂಗಾರದಂಗೆ ಹೆಂಡ್ತಿ ಇಟ್ಕೊಂಡು ನೀವು ಹಿಂಗೆಲ್ಲ ಮಾಡ್ತೀರಾ ಅಂದರೆ ನನಗೆ ನಂಬೋಕೆ ಐತಿಲ್ಲ ಗೌಡ್ರೆ. ನೀವು ಇಂಥವ್ರು ಅಂತ ನಾನು ದೇವರಾಣೆ ಅನ್ಕೊಂಡಿರಲಿಲ್ಲ. ಅಲ್ಲ, ಅಲ್ಲಿ ನಿಂತಿರೋರು ಯಾರು? ಗೌಡ್ರಲ್ವಾ? ಅಲ್ಲ, ಗೌಡ್ರು ಯಾಕೆ ನಮ್ಮ ನಿಂಗೆ ಮನೆ ಬಾಗ್ಲಲ್ಲಿ ಹಿಂಗೆ ನಿಂತವ್ರೆ? ಗೌಡ್ರೆ, ಗೌಡ್ರೆ.
ಓ ಓ ಓ, ನಿಂಗಿರವ್ವ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಅಲ್ಲ, ಯೋನ್ ಗೌಡ್ರೆ, ಇಲ್ಲಿ ಗಂಟ ಪಾದ ಬೆಳೆಸಿದ್ದೀರಾ? ಯಾವತ್ತೂ ಬರ್ತಿರ್ಲಿಲ್ಲ. ಯೋನ್ ಇಸ್ಯಾ ಏನು ಅಂತ ಗೊತ್ತಾಗ್ಲಿಲ್ಲ.
ಏ, ಏನೂ ಇಲ್ಲ, ಏನೂ ಇಲ್ಲ ಕಣವ. ಹಂಗೆ ಓದ್ತಿದ್ದೆ, ಹಂಗೆ ಬಂದೆ ಹಂಗೆ.
ಹಂಗ? ಹ್ಞೂ, ಬನ್ನಿ ಗೌಡ್ರೆ, ಕಾಪಿ ಕುಡೀರಿ. ಏ ನಿಂಗೆ, ಏ ನಿಂಗೆ, ಓಡಗವ, ಒಂದು ತೊಟ್ಟು ಕಾಪಿ ಗಿಕ್ಕು. ಗೌಡ್ರು ಬಂದವ್ರೆ ಅಪರೂಪಕ್ಕೆ ಮನೆ ಬಾಗ್ಲಿಗೆ. ಹಂಗೆ ಕಳ್ಸಿದ್ರೆ ಆಗ್ತದೆ ನಮ್ಮ. ಓಡಗವ, ಒಂದು ಲೋಟ, ಒಂದು ಗ್ಲಾಸ್ ಕಾಯ್ಸ್ಕೊಂಬಂದ್ಬಿಡೋಗವ ಕಾಪಿಯ.
ಏ, ಇರಲಿ ಇರಲಿ, ಏನು ಬೇಡ. ಇನ್ನೊಂದ್ಕಿತ ಬರ್ತೀನಿ. ಏನು ಕಾಪಿ ಗಿಪ್ಪಿ ಏನು ಬೇಡ.
ಏ, ಹಂಗಂದ್ರೆ ಆತದ ಗೌಡ್ರೆ, ನೀವು ಒಳ್ಳೆ ಸುಮ್ಕಿರಿ. ನಿಂಗೆ ಹೋಗೋದೇನು ಮಕ ನೋಡ್ಕೊಂಡು ಹಿಂಗೆ ನಿಂತಿದ್ಯಾ? ಹೋಗು, ಗೌಡ್ರು ಒಂದು ಚೇರ್ ತಂದಾಕಿ ಒಂದು ಕಾಪಿ ಮಾಡ್ಕೊಂಬರೋ ಬಿರ್ನೋಗು. ಏ ಬನ್ನಿ ಗೌಡ್ರೆ ಈ ಕಡೆಗೆ. ಏ ಬರ್ರಿ, ಚೇರ್ ತಂಬತ್ತೀನಿ ಬರ್ರಿ.
ಅಯ್ಯೋ ಸೇವನೇ, ನಾನು ನಿಂಗೆ ಮಾತಾಡ್ಸ್ಕೊಂಡು ಅನ್ನಂತ ಬಂದರೆ ಇವ್ರವ್ವ ಬೇರೆ ಒಕ್ಕಿಸ್ಕೊಂಡಲ್ಲವ. ಏನು ಹೇಳೋದು, ನಿಂಗೆ ಬೇರೆ ಹಿಂಗೆ ಹೇಳೋದ್ಲು ಏನು. ಇರಲಿ ಇರು, ಬಸ್ ಅವ್ರ ಅವ್ವನ್ನೇ ಒಂಚೂರು ಏನಾರ ಇದು ಮಾಡಿದ್ರೆ ಆಗ್ಬೋದು, ನೋಡೋಣ ನೀರು.
ಕುತ್ಕೊಳ್ಳಿ ಗೌಡ್ರೆ, ಕುತ್ಕೊಳ್ಳಿ.
ಹಾಂ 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 ಹಾಂ.
ಊರಿಗೆ ದೊಡ್ಡ ಮನುಷ್ಯರು ನೀವು, ಚಂದಕ್ಕೆ ಇರೋರು ನೀವೆಲ್ಲ. ನಮ್ಮಂಥ ಬಡವ್ರ ಮನೆಗೆ ಬಂದಿರೋದೇ ನಮಗೆ ಭಾಗ್ಯ ಹೇಳಿ.
ಹಾಂ, ಇರಲಿ ಇರಲಿ ಇರಲಿ.
ಏ ನಿಂಗಿ, ಏ ನಿಂಗಿ, ಏಟೊಂದು ಏಟೊತ್ತು ಮಾಡೋದು? ಒಂದು ಲೋಟ ಕಾಪಿ ಕಿಸ್ಕೊಬರಕ್ಕೆ ಗೌಡ್ರ ಅವಾಗಿಂದ ಕುತ್ಕೊಂಡು ಕಾಯ್ತಾ ಇಲ್ವಾ? ತಾಂಬ ಬಿರ್ನ.
ಅಲೆ ಅಲೆಲೇ, ಏನು ಉಪಚಾರ, ಏನು ಉಪಚಾರ! ನಿಂಗೆಗಿಂತ ಅವರವನೇ ಪರವಾಗಿಲ್ಲ, ಎಷ್ಟೋ ಚೆಂದಾಗಿ ಮಾತಾಡಿಸ್ತಾಳೆ. ಹಾಂ, ಇರಲಿ ಇರಲಿ, ಬರಲಿ, ಕಾಪಿ ಬರಲಿ.
ತಗೊಳ್ಳಿ ತಗೊಳ್ಳಿ ಗೌಡ್ರೆ.
ಹಾಂ, ನಿಂಗೆ ಭಾಳ ಚೆಂದಾಗಿತ್ತವ ಕಾಪಿ, ಭಾಳ ಚೆಂದಾಗಿತ್ತು.
ಹ್ಞೂ ಸರಿ ಗೌಡ್ರೆ. ಹಾಂ, ಪಾಪ ನಿಮಗೆ ಸಾನೆ ಕೆಲಸ ಐತೋ ಏನೋ, ನಮ್ಮಂತರ ಮನೆ ಬಾಗಿಲು ಬಂದು ಕೂತ್ಕೊಂಡಿರೋದೇ ಅದೃಷ್ಟನೇ. ಪಾಪ ನಿಮಗೆ ಭಾರಿ ಕೆಲಸ ಇತ್ತೇನೋ ಇನ್ನು.
ಇವನಪ್ಪ ಇವಳು ಹಂಗಾರೆ ಇಲ್ಲಿಂದ ಪಾದ ಬಳಸಿ ಅಂತ ಹೇಳ್ತಾವಳೆ. ಹ್ಞೂ ಹ್ಞೂ ಇರಲಿ ಇರಲಿ, ಆಮ್ಯಾಕಿಂದ ನೋಡ್ಕ ನಾನು.
ಯೋ ನಿಂಗೆ ಅಲ್ಲ, ಏನು ತಲೆ ನಿನಗೇನು ಬುದ್ಧಿ ಐತೆ ಏನೈತೆ? ಅಲ್ಲ, ಅಪರೂಪಕ್ಕೆ ಬಂದವ್ರೆ ಗೌಡ್ರು. ಹಾಂ, ನೀನು ಕಳ್ಸೋದ್ರಲ್ಲ ಇದೆಯಲ್ಲ, ಇರು, ಇನ್ನೊಂದು ಗಳಿಗೆ ಏನಾರ ಕುತ್ಕೊಂಡು ಮಾತಾಡೋರು ಅವರು. ನೀನು ಇದೆಯಾ ಕಣವ, ಸರಿಯಾಗಿದೆಯಾ? ಅಯ್ಯೋ ಯಾವ ನಿಂಗೆ ಏನೂ ಅರ್ಥ ಆಗಕ್ಕಿಲ್ಲ, ಬಿರ್ನ ಕಳಿಸು ಗೌಡ್ರನ್ನ. ಹ್ಞೂ ಸುಮ್ಕೆ ಅಷ್ಟೆಲ್ಲ ಚೆಂದಾಗಿರೋದಿಲ್ಲ. ಏನೋ ಬೇಜಾರು ಮಾಡ್ಕೊಬೇಡಿ ಇರ್ಕೊಟ್ರೆ, ನನ್ನ ಮಗಳು ಹಂಗೆ ಏನೋ ಅರ್ಥ ಆಗಕ್ಕಿಲ್ಲ. ನಿಗೆ ಹೋಗವ, ಅದೇನೋ ಇದ್ರೆ ಒಳಗಡೆ ಬದುಕು ನೋಡೋಕು. ಯವ್ವ, ನಾನು ಹೇಳೋದು ಅರ್ಥ ಆಯ್ತಿಲ್ವಾ? ಏನಾಗೈತೆ ನಿಂಗೆ? ಕಳಿಸು ಬಿರ್ನ. ಲೇ ನಿಂಗೆ ಏನು ಅರ್ಥ ಆಗಕ್ಕಿಲ್ಲ, ಸುಮ್ಕಿರು. ಗೌಡ್ರನ್ನ ಬೇಕು ಮಾಡ್ಕೊಂಡ್ರೆ ದುಡ್ಡು ಕಾಸಿಗೆ ಏನಾರು ಅನುಕೂಲ ಆಯ್ತದೆ ನಮಗೆ. ಸುಮ್ಕಿರು, ಹಂಗೆ ಆಡ್ಬೇಡ, ನಡಿ ಒಳಗಡೆಗೆ. ಯವ್ವ ಬೇಡ ನೋಡು, ಇದೆಲ್ಲ ಚಂದಾಕಿರಲ್ಲ ಕಣವ, ಬೇಡ ಕಣವ. ಏ ನಿಂಗೆ ಇದೆಲ್ಲ ಅರ್ಥ ಆಗಕ್ಕಿಲ್ಲ, ಹೋಗಿ ನಡಿ, ಹೋಗು ಹೋಗು. ಗೌಡ್ರನ್ನ ದುಡ್ಡಿರೋರು ಕಾಸಿರೋರು, ಊರಿಗೆ ಗೌಡ್ರು ಶ್ರೀಮಂತರವರು, ಅಂಥವ್ರನ್ನ ಬೇಕು ಮಾಡ್ಕೋಬೇಕು ನಾವು. ಏನಾರ ನಮಗೂ ಸಹಾಯ ಆಯ್ತದೆ. ಹಿಂಗೆಲ್ಲ ನಿನ್ನ ಮಕ್ಳು ಕೊಡ್ದಂಗೆ ಕೇಳಿಸಿದ್ರೆ ಕಳಿಸಿದ್ರೆ ನಾಳೆ ದಿನ ಏನು ಇರಕ್ಕಿಲ್ಲ. ನಿನ್ನ ನಡಿ, ನಿಂಗೆ ಅರ್ಥ ಆಗಕ್ಕಿಲ್ಲ. ಯೋನಾರ ಮಾಡ್ಕೊ ಹೋಗು, ನಾಳೆ ದಿವಸ ಏನಾರ ಆದರೆ ಇದೆಲ್ಲ ಚಂದಾಕಿರಲ್ಲ ಕಣವ, ಹೇಳಿದ್ದೀನಿ. ಹ್ಞೂ ನಡಿ ನೀನು ಹಂಗೆ. ಅವಳ ಹಂಗೆಯ ಗೌಡ್ರೆ, ಅವಳ ಹಂಗೆಯ, ಹೊಸಿ ನಾಚಿಕೆ ಸ್ವಭಾವ ನೋಡಿ ಹಂಗೆಯ ಅವಳು.
ಇರಲಿ ಇರಲಿ, ನನಗೂ ಹಸಿ ಕೆಲಸ ಇತ್ತು, ನನಗೂ ಏನೋ ಸಾನೆ ಅರ್ಜೆಂಟು ಕೆಲಸ ಇತ್ತು. ಬರ್ತೀನಿ, ಇನ್ನೊಂದು ಕಿತ್ತ ಬರ್ತೀನಿ, ಇನ್ನೊಂದು ಕಿತ್ತ ಮಾತಾಡೋಣ. ಬರ್ತೀನಿ ಹಂಗಾರೆ.
ಏ ಸೋಮ್ಕಿರಿ ಗೌಡ್ರೆ, ನೀವು ಒಳ್ಳೆ, ಅವಳು ಅವಳ ಹಂಗೆ ಅವಳು, ಏನೂ ಇಲ್ಲ. ಮತ್ತೆ ಅವರು ನಿಮ್ಮ ಮನೆಯವರು ಎಲ್ಲ ಚಂದಕರ ಗೌಡ್ರೆ?
ಹ್ಞೂ, ಎಲ್ಲ ಚಂದಕ್ಕವ್ರೆ.
ಏನು ಮಾಡ ನೋಡಿ ಗೌಡ್ರೆ, ನನ್ನ ಮಗಳಿಗೆ ಇಂಥ ಗಂಡ ಸಿಕ್ತಾ ಹೋಗಿ ಜೈಲಲ್ಲಿ ಕುತ್ಕೊಂಡ ಪಾಪ ನನ್ನ ಮಗಳು ಒಂಟಿ ಆಗ್ಬಿಟ್ಲು. ಏನು ಗೌಡ್ರೆ, ಇಂಥವ್ರು ಸಿಕ್ಕಿದ್ರೆ ಹೆಂಗಂತೀನಿ ಹೆಣ್ಮಕ್ಳಿಗೆ. ಹಾಂ.
ಏ ಅದು ನಿಜ, ಅದು ನಿಜ. ಇಂಥವ್ರು ಸಿಕ್ಬಿಟ್ರೆ ಪಾಪ ಹೆಣ್ಮಕ್ಳಿನ ಬಾಳುಗಳು ಭಾಳ ಕಷ್ಟ, ಭಾಳ ಕಷ್ಟ ಐತೆ ಬಿಡಿ.
ಹ್ಞೂ ಹೌದು ಗೌಡ್ರೆ, ಹೆಂಗ ನಿಮ್ಮಂಥವ್ರು ಇರೋದ್ರಿಂದ ಮಳೆ ಬೆಳೆ ಆಯ್ತೈತೆ. ನಿಮ್ಮಂಥರಿಂದ ಮಳೆ ಬೆಳೆ ಆಯ್ತಿ, ಪಾಪ ಬಡವರು ಬಗ್ರಿಗೆ ನಾಲ್ಕು ಕಾಸನ್ನ ಸಹಾಯ ಮಾಡ್ಕೊಂಡು ನೀವು ಇರೋವತ್ತಿಗೆ ನಮ್ಮಂಥವ್ರು ಹಿಂಗೆ ಭೂಮಿ ಮೇಲೆ ಬದುಕೋದು ಸ್ವಾಮಿ.
ಏ ದೊಡ್ಡ ಮಾತು, ದೊಡ್ಡ ಮಾತು, ದೊಡ್ಡ ಮಾತು.
ಇರಲಿ ತಗೊಳ್ಳಿ, ನಾನು ಇನ್ನು ಇಲ್ದಿರೋದು ಏಳ್ನ ಇರೋದೇ ಅಲ್ವಾ. ನಿಮ್ಮಂಥವ್ರು ಕರುಣೆ ಬಿಟ್ರಲ್ವ ಬಡವ್ರ ಮ್ಯಾಕೆ ಬಡವರು ನಾಲ್ಕು ಕಾಸು ಕಾಣೋದು. ನಿಮ್ಮಂಥವ್ರು ಕೂಲಿ ಕರೆದು ಕೂಲಿ ಕೊಟ್ಟರೆ ಅಲ್ವಾ ನಮ್ಮಂಥವ್ರು ಚೆಂದಾಗಿ ದುಡಿಮೆ ಮಾಡ್ಕೊಂಡು ನಾಲ್ಕು ಕಾಸು ಕೈಗಾಡ್ಕೊಂಡು ಏನೋ ಅಕ್ಕಿನೋ ಬೇಳೆನೋ ತಂದ್ಕೊಂಡು ಇರೋದೋ ಇಲ್ದಿರೋದೋ ಮಾಡ್ಕೊಂಡು ತಿನ್ನೋದು. ಕೆಲಸ ಕೊಡೋದು ದೋಣಿಗಳು ನೀವು, ನೀವೇ ಇಲ್ದಿಲ್ಲ ಅಂದರೆ ಹೆಂಗೆ ಬದುಕಕ್ಕತ್ತದೆ ಸ್ವಾಮಿ ಬಡವರೆಲ್ಲ. ಗೌಡ್ರೆ, ನಿಮ್ಮ ಹೊಲದಲ್ಲಿ ಏನಾರ ಕೆಲಸ ಇದ್ದರೆ ಹೇಳಿದ್ರೆ ನನ್ನ ಮಗಳು ನಿಂಗಿನೂ ಬರ್ತಾಳೆ. ನನಗೂ ವಯಸ್ಸಾಯಿತು, ಮಾಡೋಕ್ಕಿಲ್ಲ, ಹಂಗೂ ಪ್ರಯತ್ನ ಪಟ್ಟು ಬರ್ತೀನಿ. ನಿಮ್ಮ ಹೊಲದಲ್ಲಿ ಏನಾರ ಕೆಲಸ ಕ್ಯಾಮೆ ಇದ್ದರೆ ನಮ್ಗೆ ಹೇಳ್ಬೇಕು ಗೌಡ್ರೆ, ನೀವು ಬಂದು ಮಾಡ್ಕೊಡ್ತೀನಿ. ಏನು ಮಾಡೋಣ ಹೇಳಿ, ನನ್ನ ಮಗಳು ಗಂಡ ಸಿಕ್ಕಿರೋ ನಿಂತಾನು ನಮಗೂ ಜೀವನ ನಡಿಬೇಕು, ನನ್ನ ಮಗಳಿಗೂ ಜೀವನ ನಡಿಬೇಕು. ನಿಮ್ಮಂಥವ್ರು ಏನಾರ ಕರೆದು ಕ್ಯಾಮೆ ಗಿಮೆ ಏನಾರ ಕೊಟ್ಟರೆ ಕೆಲಸ ನಾ ಕಾಸು ದುಡ್ಕೊಂಡು ಏನಾರ ಒಂದಿಷ್ಟು ಗೊಂಜಿ ಕುಡ್ಕೊಂತೀವಿ.
ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು. ನನಗೆ ಬೇಕಾಗಿತ್ತಿದೆ. ಹೆಂಗ ನೋಡಿ ನಮ್ಮ ಹೊಲ್ದಕ್ಕೆ ನಿಂಗೆ ಬಂದು ಕ್ಯಾಮೆ ಮಾಡಿದ್ರೆ ಹಂಗ ಹಿಂಗ ಹಿಂಗ ಹಂಗ ಹಿಂಗ ಬಟಾಯಿಸ್ಬಿಡ್ಬೋದು. ಒಳ್ಳೆ ಚಾನ್ಸು.
ಅಲ್ಲ, ಗೌಡ್ರು ಏನೂ ಹೇಳಿಲ್ಲ.
ಅದಕ್ಕೇನಂತೆ, ನಮ್ಮ ಹೊಲದಲ್ಲಿ ಹತ್ತಾರು ಜನ ಆಳು ಕಾಳು ಕೆಲಸ ಮಾಡೇ ಮಾಡ್ತಾರೆ. ದಿನ ಬೆಳಗ್ಗೆ ಆದರೆ ನಮ್ಮ ಹೊಲಕ್ಕೆ ಅದು ಇದು ಕೂಲಿ ಆಳುಗಳು ಬೇಕೇ ಬೇಕು. ನಿಮ್ಮ ಮಗಳು ನಿಂಗೆ ಬಂದರೆ ನಾನು ಕೊಡೋಕ್ಕಿಲ್ಲ ಅಂತ ಹೇಳ್ತೀನ ಕ್ಯಾಮೆಯ? ಕೆಲಸ ಕೊಡ್ತೀನಿ. ನೋಡಿ, ನಿಂಗೆ ಒಪ್ಕೊಂಡ್ರೆ ಕಳಿಸಿ ನಮ್ಮ ಹೊಲ್ತಕ್ಕೆ ಕೆಲಸಕ್ಕೆ. ಏನು ಯಾವಾಗಲೂ ಇದ್ದೇ ಇರ್ತದೆ.
ಹಾಂ, ಅಷ್ಟು ಮಾಡಿ ಗೌಡ್ರಿ, ಅಷ್ಟು ಮಾಡಿರಿ. ಹ್ಞೂ, ಬಂದೇ ಬತ್ತಾಳೆ ನಿಂಗೆ. ಏನು ಮಾಡೋದು, ಜೀವನ ನಡಿಬೇಕಲ್ಲ ಗೌಡ್ರಿ, ನೀವು ಜೀವನ ನಡಿಬೇಕು. ಈ ಊರಿನಾಗೆ ನಿಮ್ಮಷ್ಟು ಶ್ರೀಮಂತರು ಯಾರೂ ಇಲ್ಲ. ನಿಮ್ಮಂಗೆ ಹೊಲಗಳು ಜಮೀನುಗಳು ಇಟ್ಕೊಂಡಿರೋರು ಯಾರೂ ಇಲ್ಲ. ಕೇಳಿದ್ರೆ ನಿಮ್ಮ ಹತ್ರನೇ ಯಾಕೆ ಕೂಲಿ ಕೇಳಬೇಕು ನಾವುಗಳು? ಇಲ್ಲಾಂದರೆ ಎಲ್ಲಿ ಹೋಗಕತ್ತದೆ ನೀವೇ ಹೇಳಿ. ನಿಮ್ಮಂಥವ್ರ ಕರುಣೆ ತೋರಿಸಿದ್ರೆ ಅಲ್ವಯ್ಯ ನಮಗೆ.
ಇರಲಿ ಇರಲಿ, ಕೇಳಿ. ನಿಮ್ಮ ಮಗಳು ನಿಂಗಿನೂ ಒಂದು ಮಾತು ಕೇಳಿ ಪಾಪ. ಅದು ಅವ್ರಿಗೆ ಬರ್ಬೇಕು ಅಂತ ಐತೋ ಇಲ್ವೋ, ಪಾಪ ಕೇಳಿ ನೋಡಿ ಕಳಿಸಿ. ಕೂಲಿ ಬೇಕಂದರೆ ನಮ್ಮ ಮನೆ ತಕ್ಕ ಕಳಿಸಿ, ನಾನು ಹೇಳ್ತೀನಿ.
ಹ್ಞೂ, ಅಷ್ಟು ಮಾಡಿ ಗೌಡ್ರಿ. ಆಯ್ತು ಗೌಡ್ರಿ, ಕಳಿಸ್ತೀನಿ. ಹ್ಞೂ, ನನ್ನ ಮಗಳ ಹತ್ರ ಮಾತಾಡಿ ಕಳಿಸ್ತೀನಿ ಗೌಡ್ರಿ.
ಹ್ಞೂ, ಸರಿ, ನಾನು ಇನ್ನು ಬರ್ತೀನಿ, ನಂಗೆ ಸಾನೆ ಕೆಲಸ ಐತೆ. ಹ್ಞೂ, ಬರ್ತೀನಿ.
ಸರಿ ಗೌಡ್ರಿ, ಆಯ್ತು, ಹೋಗಿ ಬನ್ನಿ. ಹ್ಞೂ, ಬೋವಳರು ನಮ್ಮ ಗೌಡ್ರು. ಯವ ಯವ ಯೋನೇ ಯವ, ನೀನು ಮಾಡಿದ್ದು ನಂಗೇನೋ ಸರಿ ಕಾಣಿಸಕ್ಕಿಲ್ಲ ಕಣವ. ನಾನು ಗೌಡ್ರು ಹೊಲಕ್ಕೆ ಕೂಲಿಗೆಲ್ಲ ಹೋಗಕ್ಕಿಲ್ಲ. ನಾನು ಎಲ್ಲ ಕೇಳಿಸ್ಕೊಂಡೆ ಅಲ್ಲಿ ನಿಂತ್ಕೊಂಡು ನಾನು ಹೋಗಕ್ಕಿಲ್ಲ. ಯಾರು ಹೊಲ್ತಕ್ಕೆ ಬೇರೆ ಯಾರು ಹೊಲ್ತಕ್ಕನ ಹೋಗಿ ಕೂಲಿ ಮಾಡ್ಕೊ ಬಾ ಅಂತ ಹೇಳು, ಬಂದ್ಬಿಡ್ತೀನಿ ಕೂಲಿ ಮಾಡ್ಕೊಂಡು. ನಾನು ಗೌಡ್ರು ಹೊಲ್ತಕ್ಕೆ ಹೋಗಲ್ಲ ಕಣವ ನಾನು. ಇಲ್ಲ ಇಲ್ಲ ಇಲ್ಲ, ಅಲ್ಲ, ನಿನ್ನ ತಲೆಗೆ ಏನಾರ ಒಂದು ಚೂರಾನ ದೇವ್ರ ಬುದ್ಧಿ ಕೊಟ್ಟವನೇನೆ? ಅಲ್ಲ ಕಣೆ, ಇಂಥ ಶ್ರೀಮಂತ್ರನೇ ನಾವು ಇದು ಮಾಡ್ಕೊಂಡಿರ ನಮ್ಮ ಜೀವನ ಹೆಂಗೆ ನಡೀತದೆ? ಹಾಂ, ಅಂಥವ್ರು ಕ್ಯಾಮೆ ಕೊಟ್ರಲ್ವೇನೆ ನಾವು ಗಂಜಿಗೆ ಹುಟ್ಟಿಸ್ಕೊಳ್ಳೋದು? ಹಾಂ, ಏನು ಕ್ಯಾಮೆ ಮಾಡ್ತೀರಿ, ಹೆಂಗೆ ನಾವು ತಿನ್ನೋಣ ಊಟನ? ಜೀವನ ಇರಲಿ, ಈಗ ನಡೀತಿಲ್ವಾ ನಮ್ಮ ಜೀವನ ಹಂಗೆ. ಬೇರೆ ಯಾರ್ದನ ಹೊಲ್ತಕ್ಕೆ ಹೋಗಿ ಕ್ಯಾಮೆ ಮಾಡ್ತೀನಿ ಹೊರತು ನಾನು ಗೌಡ್ರ ಹೊಲ್ತಕ್ಕೆ ಮಾತ್ರ ಹೋಗೋದಕ್ಕಿಲ್ಲ, ಹೇಳಿದ್ದೀನಿ. ಏಯ್, ಹಂಗಂದ್ರೆ ಆತದೇನೆ ನಿಂಗೆ? ಹಂಗಂದ್ರೆ ಆತದ? ನೋಡು, ಯೋಚನೆ ಮಾಡ್ಕೊ. ನಿನ್ನ ಗಂಡ ಅಂತೂ ಸರಿಗಿಲ್ಲ, ಅವನಂತೂ ಇದೇ ಬಾಳು ಹಣೆ ಬರ ಒಂದು. ಬ್ಯಾಡ, ಸುಮ್ಕೇರು. ಇವರು ಒಳ್ಳೆಯರವರೇ ಗೌಡ್ರು, ಗೌಡ್ರು ಹೆಂಗಸ್ರುವೇ ಒಳ್ಳೆಯರು. ಹೋಗು, ಅವ್ರ ಹೊಲ್ತಕ್ಕೆ ಹೋಗಿ ಕೂಲಿ ಆದ್ರೂ ಮಾಡ್ಕೊಂಡು ಬಂದರೆ ನಾಲ್ಕು ಸುಡ್ತದೆ. ಎಷ್ಟು ದಿನ ಅಂತ ಹಿಂಗೆ ಇರಕತ್ತದೆ. ಹೋಗ್ಬಿಟ್ಟು ಕೂಲಿ ಮಾಡೋದು ಕಲಿ ನೇರಪಾಗಿ. ಇಲ್ಲ ಕಣವ, ಬೇಕಾದ್ರೆ ನೀನು ಹೋಗು, ನಾನು ಹೋಗೋಕ್ಕಿಲ್ಲ. ಎಲ್ಲ ಎಲ್ಲ ಈ ಹುಡುಗಿ, ಇವಳಿಗೆ ಏನೂ ಅರ್ಥ ಆಗಕ್ಕಿಲ್ವಾ ಇವಳಿಗೆ? ಹ್ಞೂ, ನಿನ್ನ ಹೆಂಗೆ ಒಪ್ಪಿಸ್ಬೇಕು ಅಂತ ಗೊತ್ತದ ನನಗೆ. ಹ್ಞೂ, ಒಪ್ಪಿಸ್ತೀನಿ, ಇರಲಿ. ನಿಂಗೆ ಹೋಗೆ, ಯಾಕೋ ನನಗೂ ಸಾನೆ ತಲೆ ನೋತೈತೆ, ಹೋಗು, ನನಗೊಂದು ಲೋಟ ಬಿಸಿ ಇದು ಕಾಪಿ ಒಂಚೂರು ಕೊಡೆ. ಹೋಗೆ, ಕಾಪಿ ಮಾಡ್ಕೊ ಬರೇ. ಹ್ಞೂ, ಎದ್ ಬಾ ಒಳಕ್ಕೆ, ಬೀದಿನಾಗೆ ಎಲ್ಲ. ಈ ಹುಡುಗಿ ತಲೆಗೆ ಏನೈತೆ ಅಂತೀನಿ ನಾನು. ಹಾಂ, ನಾನು ಏನೋ ಒಳ್ಳೇದಾಗಲಿ ಈ ಹುಡುಗಿಗೆ ಅಂತ ನಾನು ಇದು ಮಾಡ್ತಿದ್ರೆ ಈ ಹುಡುಗಿ ನೋಡಿ ಹಂಗಾಡ್ತದೆ. ರಾಮನೇ, ಏನೈತೆ ಹುಡುಗಿ ತಲೆಯಲ್ಲಿ ಅಂತೀನಿ. ಹ್ಞೂ, ಸರಿ ಇರೋ, ಒಂಚೂರು ಕಾಪಿಯನ್ನ ಕುಡಿತೀನಿ.